ಮಾತೆರೆಗಳ ಉಡಲ್ದಿಂಜಿನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕುಡೊಂಜಿ ವಿಡಿಯೋಗು ನಿಕ್ಲೆನ ಮಾತೆರೆಲ್ಲ ಆತ್ಮೀಯ ವಾಯಿನಂಚಿನ ಸ್ವಾಗತ ಮಲ್ತೊಂದುಲ್ಲ. ನಮ್ಮ ಇನಿ ಈ ವಿಡಿಯೋಡು ತೆರೆಯೋಣಗ ಇನಿತ ಶೇರ್ ಮಾರ್ಕೆಟ್ ಎಂಚೆತ್ತುಂಡು, ಅಂಚನೆ ಎನ್ನ ಪೋರ್ಟ್ಫೋಲಿಯೋ ಎಂಚೆತ್ತುಂಡು, ಮೈನಸಾ ಪ್ಲಸ್ಸಾ, ಅಂಚನೆ ರಾಹುಲ್ ಗಾಂಧಿ ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿ ಬಿ ಜೆ ಪಿದ ಅಮಿತ್ ಶಾ ಮೋದಿಜಿ ಅಂಚನೆ ಫೈನಾನ್ಸ್ ಮಿನಿಸ್ಟರ್ನ ಮಿತ್ತುಡು ಬಾರಿ ಮಲ್ಲ ಆರೋಪ ಮಲ್ದೆರು. ಅವು ದಾದಂದುಲ ಈ ವಿಡಿಯೋಡು ತೆರೆಯೋಣಂಚಿನ ಪ್ರಯತ್ನ ಮಲ್ಪುಗ. ಅವೆಡ್ದು ದುಂಬು ಏರ್ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಅಂಚಂಡ ಇನಿತ ಈ ವಿಡಿಯೋನು ಶುರು ಮಲ್ಪುಗ. ಸೋಮವಾರದಾನಿ ಮಾರ್ಕೆಟ್ ಗ್ರೀನ್ ಹಿಡಿತಂಡು, ಅಂಗಾರದಾನಿ ಮಾರ್ಕೆಟ್ ಕ್ರ್ಯಾಶ್ ಆದಿತ್ತಂಡು. ಆಂಡ ಬುಧವಾರದಾನಿ ಮಾರ್ಕೆಟ್ ಕೂಡ ರಿಕವರ್ ಆತಂಡು. ಅಂಚನೆ ಇನಿಲ ಮಾರ್ಕೆಟ್ ತುವರೆ ಪೋಪುಂಡ ನಿಫ್ಟಿ ಇರ್ನೂತ ಒಂಜಿ ಪಾಯಿಂಟ್ ಏರಿಕೆ, ಸೆನ್ಸೆಕ್ಸ್ ತುವರೆ ಪೋಪುಂಡ ಆಜಿನೂತ ಸೊನ್ಪತ್ತೆರಡು ಪಾಯಿಂಟ್ ಏರಿಕೆ, ನಿಫ್ಟಿ ಬ್ಯಾಂಕ್ ಇರ್ನೂತ ಮುಪ್ಪತ್ತೇಳು ಪರ್ಸೆಂಟ್ ಏರಿಕೆ, ನಿಫ್ಟಿ ಫೈನಾನ್ಸ್ ಸರ್ವಿಸ್ ಇರ್ನೂತ ಪದಿನಾರು ಪರ್ಸೆಂಟ್ ಏರಿಕೆ ಆತಂಡು. ಇತ್ತೆ ನಮಕ್ ಒಂದೇನು ತೂವರೆ ಪೋಪುಂಡು ನಂಕ್ ಗ್ರೀನ್ ಗ್ರೀನೇ ತೋಜೊಂದುಂಡು. ದಾಯೆ ಪಂಡ ಅಂಗಾರೆ ದಾನಿ ಒಂಜಿ ರೆಡ್ ಇತ್ತುಂಡು, ಐದು ಬೊಕ್ಕ ಗ್ರೀನ್ ಬೈದುಂಡು. ಅಂಚನೆ ಎನ್ನ ಪೋರ್ಟ್ಫೋಲಿಯೋಡು ಎಂಚ ಉಂಡು ಒಂದು ಐನ್ಲ ತೆರಿಯೋ. ಎನ್ನ ಪೋರ್ಟ್ಫೋಲಿಯೋ ತೂವರೆ ಪೋಪುಂಡ ಕಾಂಡೇನೆ ಎನ್ನ ಪೋರ್ಟ್ಫೋಲಿಯೋಡು ಮುಪ್ಪ ಮುಪ್ಪ ಸಾವಿರದು ಮಿತ್ತು ಪ್ಲಸ್ ಇತ್ತುಂಡು. ಫೈನಲ್ ಮಾರ್ಕೆಟ್ ಕ್ಲೋಸ್ ಆಪುನಂಚಿನ ಪೊರ್ತುಡು ಇರುವತ್ತ ಏಳು ಸಾವಿರದ ನಾಲ್ನೂತ ಎಲ್ಪತ್ತ ಎರಡು ರೂಪಾಯಿ ಪ್ಲಸ್ ಉಲ್ಲೆ. ಇರುವತ್ತ ಏಳು ಸಾವಿರದ ನಾಲ್ನೂತ ಎಲ್ಪತ್ತ ಎರಡು ರೂಪಾಯಿ ಪ್ಲಸ್ ಉಲ್ಲೆ ಯಾನ. ಇತ್ತೆ ಬ್ರೇಕಿಂಗ್ ನ್ಯೂಸ್ ಬರೋದುಂಡು. ರಾಹುಲ್ ಗಾಂಧಿ ಭಾರಿ ಮಲ್ಲ ಒಂಜಿ ಆರೋಪನ ಪಡೆದಿರು, ಶೇರ್ ಮಾರ್ಕೆಟ್ ಸ್ಕ್ಯಾಮ್ ನಡೆದುಂಡು, ಭಾರಿ ಮಲ್ಲ ಸ್ಕ್ಯಾಮ್ ಆತುಂಡು. ಅವಲ ಒಂಜಿ ರಡ್ಡು ರೂಪಾಯಿದ ಅತ್ತು ಅಂಗಾರೆ ದಾನಿ ಮೂಜಿ ಲಕ್ಷ ಕೋಟಿ ಲಾಸ್ ಇಂಡಿಯಾಡ್ ಮಾರ್ಕೆಟ್ ಮೂಜಿ ಲಕ್ಷ ಕೋಟಿ. ದಾಯೆ ಪಂಡಂದಾಂಡ ಆರ ಆರೋಪ ಏನ ಮಲ್ದೇರು ಪಂಡಂದಾಂಡ ಅಮಿತ್ ಶಾ ಮೋದಿಜಿ ಅಂಚನೆ ಫೈನಾನ್ಸ್ ಮಿನಿಸ್ಟರ್ ಇಂಟರ್ವ್ಯೂ ಕೊರ್ಪುನಂಚಿನ ಪೊರ್ತುಡು ಪಂಡದಿತ್ತೇರು, ನಾಲ್ ತಾರೀಕು ಬೊಕ್ಕ ಶೇರ್ ಮಾರ್ಕೆಟ್ ಬಲಿಪುಂಡು, ರಾಕೆಟ್ದ ಲೆಕ್ಕ ಬಲಿಪುಂಡು, ನಿಕುಲು ನಾಲ್ ತಾರೀಕು ದುಂಬು ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ಪುಲೆ ಪನ್ಪುನಂಚಿನ ಪಾತೆರನು ಇಂಟರ್ವ್ಯೂಡು ಕೊರ್ದಿತ್ತೇರು. ಅಂಚನೆ ಅಕ್ಲು ಪಂಡೇರು ಐಡ್ದು ಬೊಕ್ಕ ಮಾರ್ಕೆಟ್ ಡೌನ್ ಇತ್ತಿನಂಚಿನ ಮಾರ್ಕೆಟ್ ಕೂಡ ಚೇತರಿಕೆ ಮಲ್ಪನಂಚಿನ ಪ್ರಯತ್ನನು ಮಲ್ತುಂಡು. ಅಂಚನೆ ಐತಾರದಾನಿ ನಮ್ಮ ತೂವರೆ ಪೋಪುಂಡ ಎಕ್ಸಿಟ್ ಪೋಲ್ ಬತ್ತುಂಡು. ಐಟು ಬರ್ಪುನಂಚಿನ ಪ್ರತಿ ಒಂಜೆಟ್ಲ ಬಿ ಜೆ ಪಿಗೆ ಬಹುಮತನೇ ಕೊರ್ತೇರು. ಒಂಜಿ ರಡ್ಡು ಚಾನಲ್ ದಕ್ಲು ಬುಡಿಯರ್ನಾಂಡ ಬಾಕಿ ಮಾತೆರ್ಲ ಬಿ ಜೆ ಪಿ ಮುನ್ನೂರ್ದು ಪ್ಲಸ್ ಸೀಟ್, ಖಾಲಿ ಸಿಂಗಲ್ ಪಾರ್ಟಿ ಬಿ ಜೆ ಪಿ ಮುನ್ನೂತ್ತ ಪ್ಲಸ್ ಸೀಟ್ ಬರ್ಪುಂಡು. ಅಂಚನೆ ಎನ್ ಡಿ ಎ ನಾಲ್ನೂದುನು ಕ್ರಾಸ್ ಮಲ್ಪುಂಡು ಪನ್ಪುನ ಸುದ್ದಿ. ಉಂದೇನೆ ಕೇಂಡುದು ಇಂಡಿಯಾ ಡಿಪ್ಪುನಂಚಿನ ರಿಟೇಲ್ ದಕ್ಲು ತೂವರೆನೆ ಪೊತುಜೆರ್. ಬರ್ಪುಂಡ ಬರ್ಪುಜ ಇಜ್ಜ ದಾಯೆ ಪಂಡಂಡ ಮಲ್ಲ ಮಲ್ಲ ಪ್ರಧಾನಮಂತ್ರಿ ಪಂತೆರ್, ಅಮಿತ್ ಶಾ ಪಂತೆರ್, ನಾಲ್ ತಾರೀಕು ಬೊಕ್ಕ ಮಾರ್ಕೆಟ್ ರಾಕೆಟ್ದ ಲೆಕ್ಕ ಬಲಿಪುಂಡು, ಇತ್ತೆನೆ ನಿಕ್ಲು ಇನ್ವೆಸ್ಟ್ಮೆಂಟ್ ಮಲ್ಪಲೆ, ನಾಲ್ ತಾರೀಕು ಬೊಕ್ಕ ನಿಕ್ಲೆಗ್ ಇನ್ವೆಸ್ಟ್ಮೆಂಟ್ ಮಲ್ತಂಡ ಪಶ್ಚಾತ್ತಾಪ ಪಡೆವಡು ಪನ್ಪುನಂಚಿನ ಪಾತೆರ ಪನ್ನೆರ್ದವರ ಸೋಮವಾರ ಮಾರ್ಕೆಟ್ ಓಪನ್ ಆನಗನೆ ಮಾತೆರ್ಲ ಕಾಸು ಪಾಡ್ರೆ ಶುರು ಮಲ್ತೆರ್ ಮಾರ್ಕೆಟ್ಗೆ. ಅಕ್ಲು ಒಯ್ಕ್ ಕಾಸು ಪಾಡ್ನು ಅದಾನಿ ಏರಿಗ್ ಸರ್ಕಾರದ ಬಿ ಜೆ ಪಿ ಸರ್ಕಾರದ ಮಿತ್ತಿ ಎಡ್ಡೆ ಒಲವು ಉಂಡ, ಏರಿಗೆ ಸಪೋರ್ಟ್ ಕೊರ್ದುಲ್ಲೆರ್ ಆ ಕಂಪನಿದ ಮಿತ್ತು ಕಾಸು ಪಾಡಿಯರು, ರೈಲ್ವೇದ ಕಂಪನಿದ ಮಿತ್ತು ಕಾಸು ಪಾಡಿಯರು, ಡಿಫೆನ್ಸ್ ಕಂಪನಿದ ಮಿತ್ತು ಕಾಸು ಪಾಡಿಯರು, ಗವರ್ಮೆಂಟ್ ಕಂಪನಿದ ಗ್ರೀನ್ ಎನರ್ಜಿದ ಮಿತ್ತು, ಅದಾನಿದ ಮಿತ್ತು, ಪ್ರತಿ ಒಂಜೆತ ಮಿತ್ತಲ ಸೋಮವಾರದಾನಿ ಹೂಡಿಕೆ ಮಲ್ತದ ಮಾರ್ಕೆಟ್ ಗ್ರೀನ್ ಗ್ರೀನ್ ಆದಿತ್ತುಂಡು. ಆಂಡ ಅಂಗಾರೆದಾನಿ ಬೊಲ್ಪುಗು ಲಕ್ಕನಗ ರಿಸಲ್ಟ್ ಉಲ್ಟಾ, ಮಾರ್ಕೆಟ್ ಕ್ರ್ಯಾಶ್. ಒಂಜೊಂಜಿ ಕಂಪನಿ ಇರುವ ಇರುವ ಪರ್ಸೆಂಟ್ ಮೈನಸ್, ಅದಾನಿ ಗ್ರೀನ್ ಇರುವ ಪದಿನೆನ್ಮ ಪರ್ಸೆಂಟ್, ಅದಾನಿ ಪೋರ್ಟ್ ಇರುವ ಪರ್ಸೆಂಟ್, ಗವರ್ಮೆಂಟ್ ಕಂಪನಿಲು ಪತ್ತು ಪರ್ಸೆಂಟ್ ಪದಿನೈದು ಪರ್ಸೆಂಟ್ ಮುಟ್ಟ ಕ್ರ್ಯಾಶ್. ಮಾರ್ನಂಚಿನ ಪರಿಸ್ಥಿತಿ ಇಜ್ಜಂದು ಬ್ಲಾಕ್ ಮಾರ್ಕೆಟೇ ತಿರ್ತು ಮಿತ್ತು ಆದಿತ್ತುಂಡು. ಆಂಡ ಈ ಪೊರ್ತುಡು ಫಾರಿನ್ ಮಲ್ಲ ಮಲ್ಲ ಇನ್ವೆಸ್ಟರ್ನಕ್ಲು ಸೇಲ್ ಮಲ್ತೊಂದು ಅಕ್ಲು ಕಾಸು ಮಲ್ತೊಂಡೇರು. ಆಂಡ ಆರ್ಡಿನರಿ ಜನಕುಲು ಒಂತೊಂತೆ ಇನ್ವೆಸ್ಟ್ಮೆಂಟ್ ಮಲ್ತನಕ್ಲು ಮಾರ್ಕೆಟ್ ಮಿತ್ತು ಸಾಲ ಮಲ್ತದು ಏತೋ ಜನ ಸಾಲ ಮಲ್ತದು ಹೂಡಿಕೆ ಮಲ್ತಿಪ್ಪು. ದಾಯೆ ಪಂಡ ನಾಲ್ ತಾರೀಕು ಬೊಕ್ಕ ರಾಕೆಟ್ದ ಲೆಕ್ಕ ಬಲಿಪುಣು ಪನ್ಪುನಂಚಿನ ವಿಚಾರಡು ಹೂಡಿಕೆ ಮಲ್ತಿಪ್ಪು, ಮಸ್ತ್ ಜನ ಹೂಡಿಕೆ ಮಲ್ತಿಪ್ಪು. ರಾಹುಲ್ ಗಾಂಧಿ ಪನ್ಪುನು ಈತೆ ದಾಯೆ ಪಂಡಂಡ ಮೋದಿನಕ್ಲು ದಾಯೆ ಪಂಡೇರು ಉಂದೆತ ಪಿರವುಡ್ದು ಏಯಿನ ಇತ್ತೆ ಮೂಜಿ ಲಕ್ಷ ಕೋಟಿ ಲಾಸ್ ಆಂಡ್ ಇಂಡಿಯಾದ ಜನಕ್ಲೆಗ್, ಮೂಜಿ ಲಕ್ಷ ಆರ್ಡಿನರಿ ಜನಕ್ಲೆಗ್ ಲಾಸ್ ಆಂಡ್. ಉಂದೆತ ಪಿರವುಡ್ದು ಏಯ್ನನ ಸ್ಕ್ಯಾಮ್ ಉಂಡು, ಉಂದೆನೆ ಇಂಕ್ವೈರಿ ಮಲ್ಪೊಡು, ಏರು ಉಂದೆತ ಲಾಭನು ಪಡೆಯೊಂಡೇರು, ವಾ ಕಂಪನಿದಕ್ಲೆಗ್ ಉಂದೆತ ಲಾಭ ತಿಕ್ಕೊಂಡು, ಫಾರಿನರ್ ಏರಿಗೆ ಆತ ಲಾಭ ತಿಕ್ಕಂಡು, ದಾಯೆಗ್ ಅಕ್ಲೆಗ್ ತಿಕ್ಕಂಡು ಲಾಭ ಪನ್ಪುನಂಚಿನ ಮಸ್ತ್ ಪ್ರಶ್ನೆನ ಆರಕೇನೊಂದುಲ್ಲೇರು. ದಾಯೆ ಪಂಡಂಡ ಉಂದು ಆರಿಗಾಪುಂಡು ವಿರುದ್ಧ ಪಕ್ಷದ ಬೇಲೆ ಏನ ಅಕ್ಲೆನ ಬೇಲೆ ಟಾರ್ಗೆಟ್ ದೀಪುನಂಚಿನ ನಾರ್ಮಲ್ ಅದು. ಆಂಡ ಶೇರ್ ಮಾರ್ಕೆಟ್ ಮೈನಸ್ ಪ್ಲಸ್ ಇಪ್ಪುಂಡು. ದಾಯೆ ಪಂಡಂಡ ಏರ್ಲ ಒವ್ವೇ ಒಂಜಿ ಚಾನಲ್ ದಕ್ಲ ಆವಡ್ ಏರ್ಲ ಆವಡ್ ನಿಕ್ಲೆಗ್ ಒವ್ವೇ ಒಂಜಿ ಶೇರ್ನ ಬೈ ಮಲ್ಪುಲೆ ಅತ್ತಂಡ ಸೇಲ್ ಮಲ್ಪುಲೆ ಪನ್ಪುನಂಚಿನ ಎಲಾವುಡು ಈಜಿ. ಆಂಡ ಮುರಣಿ ಮಿಕ್ಲು ಪಂಡೇರು ಶೇರ್ ಮಾರ್ಕೆಟ್ ದಾಯೆ ಪಂಡ ಅಕ್ಲೆನ ಥಿಂಕಿಂಗ್ ಇಪ್ಪು ಓಕೆ ಮಾರ್ಕೆಟ್ ಎಂಕ್ಲು ಹಂಡ್ರೆಡ್ ಪರ್ಸೆಂಟ್ ಮುರಣಿ ಬಿ ಜೆ ಪಿ ಒಲ ಬಹುಮತ ಬರ್ಪುಂಡ ಹಂಡ್ರೆಡ್ ಪರ್ಸೆಂಟ್ ಶೇರ್ ಮಾರ್ಕೆಟ್ ರಾಕೆಟ್ದ ಲೆಕ್ಕ ಬಲಿಪೋ. ಹಂಗಾರದಾನಿ ಎಂಚ ಶೇರ್ ಮಾರ್ಕೆಟ್ ಬೂರ್ಂಡ ಆಂಡ ಬುಧವಾರದಾನಿ ಶೇರ್ ಮಾರ್ಕೆಟ್ ಕೂಡ ಗ್ರೀನ್ ಏತು ಬೂರ್ಂಡ ಆತೆ ಪ್ಲಸ್, ಆಂಡ ಮೈನಸ್ ಆಯಿನಂಚಿನ ಆತ ಪ್ಲಸ್ ಆತುಜಿ. ನಿಫ್ಟಿ ನಮಕ್ ಗ್ರೀನ್ ತೋಜು, ಅದಾನಿ ಪೋರ್ಟು ಇರುವ ಪರ್ಸೆಂಟ್ ಬೂರ್ದುಂಡು. ಆಂಡ ಅಂಗಾರದಾನಿ ಖಾಲಿ ಪ್ಲಸ್ ಆಯಿನ ಪತ್ತು ಪರ್ಸೆಂಟ್, ಬಾಕಿದ ಪತ್ತು ಪರ್ಸೆಂಟ್ ನನ್ನ ಪ್ಲಸ್ ಆವಡುಂಡ ಏತ್ ದಿನ ಬೋಡಾವು? ಕಮ್ಮಿ ಹಿಡ್ದಿಲ್ಲ ನಾಲೈದು ತಿಂಗಳು ಬೋಡಾವು ಅವು ಎವರೇಜಿಗೆ ಬರೋಡುಂದಾಂಡ. ಆತ ಟೈಮ್ ತಾಗೊಂಡು. ಸೊ ಶೇರ್ ಮಾರ್ಕೆಟ್ ಸ್ಕ್ಯಾಮ್ ಒಂದು ಯಾನ್ ಪನ್ಪುಜಿ. ದಾಯ ಪಂಡಂದ್ರೆ ಐಕೆ ಏಪಲ ಯಾನ್ ಪನ್ಪೆ, ಕಂಪನಿನ ಸ್ಟಡಿ ಮಲ್ಪಲೆ, ನ್ಯೂಸ್ ಮಿತ್ತು ಹೂಡಿಕೆ ಮಲ್ಪೊಡ್ಚಿ. ಏರ್ಲ ನ್ಯೂಸ್ದ ಮಿತ್ತು ಹೂಡಿಕೆ ಮಲ್ಪೊಡ್ಚಿ, ಎನ್ನ ವೀಡಿಯೋ ತೂದು ನಿಕುಲು ಹೂಡಿಕೆ ಮಲ್ಪೊಡ್ಚಿ. ನಿಕುಲು ಕಂಪನಿದ ಬಗ್ಗೆ ಸ್ಟಡಿ ಮಲ್ತೊಲೆ. ಮೂಲು ನಮ್ಮ ಕಲ್ಪೊಡಾಯಿನಂಚಿನ ಮೂಲು ಸ್ಕ್ಯಾಮ್ ಆತಂಡ ಸ್ಕ್ಯಾಮ್ ಆತಜ ಅವು ಇಂಪಾರ್ಟೆಂಟ್ ಅತ್ತು. ಮುಲ್ಪ ಮುಖ್ಯವಾದ ಇಂಪಾರ್ಟೆಂಟ್ ಆಯಿನಂಚಿನ ನಮ ನಮ ಎಂಚ ಹೂಡಿಕೆ ಮಲ್ಪೊಡು, ನಮನ ಆಲೋಚನೆ ನಮ್ಮ ಹೂಡಿಕೆ ಮಲ್ಪೊಡು. ನ್ಯೂಸ್ನು ತೂದತ್ತು ಒಂಜಿ ವೇಳೆ ಬಿಸ್ನೆಸ್ ತೂದು ನಿಕ್ಲು ಹೂಡಿಕೆ ಮಲ್ತಿತ್ತಾರಂಡ, ಯಾನ್ ಕೋಡೆನೆ ಒಂಜಿ ವೀಡಿಯೋ ಮಲ್ತು ಪಂತೆ, ಬಿಸ್ನೆಸ್ ತೂದು ನಿಕ್ಲು ಹೂಡಿಕೆ ಮಲ್ತಿತ್ತಾರಂಡ ಪೋಡಿನಂಚಿನ ಅಗತ್ಯ ಇಜ್ಜಿ. ನಾಲ್ಕು ತಾರೀಕಿಗೆ ಶೇರ್ ಮಾರ್ಕೆಟ್ ಬಲಿಪುಂಡು ಪಂಡದು ನಿಕ್ಲು ಒವ್ವೇ ಒಂಜಿ ಕಂಪನಿಗೆ ಹೂಡಿಕೆ ಮಲ್ತಾರಂಡ ನೈಂಟಿ ನೈನ್ ಪರ್ಸೆಂಟ್ ನಿಕ್ಲು ಪೋಡಿಯೋಡೆ. ದಯ ಪಂಡದು ನಿಕ್ಲಿಗೆ ಆ ಕಂಪನಿದ ಬಿಸ್ನೆಸ್ ಇಜ್ಜಿ. ಒಂಜಿ ವೇಳೆ ಬಿ ಜೆ ಪಿ ಬಹುಮತ ಬತ್ತಂಡ ಎಂಕ್ಲು ಹೂಡಿಕೆ ಮಲ್ದ, ಇತ್ತ ಬಿ ಜೆ ಪಿ ಬಹುಮತ ಬತ್ತಜಿ, ಎಲ್ಲ ಸರ್ಕಾರ ಬೂರುಂಡು ಪನ್ಕ, ಇತ್ತೆ ಸರ್ಕಾರ ಆಪುಂಡು, ಸರ್ಕಾರ ಬೂರುಂಡು, ಸರ್ಕಾರ ಬೂರುಂಡು ಅಂದಾಂಡ ಎಂಚ ರೀಕವರ್ ಮಲ್ಪುನು? ಒಂದು ದಾಲ ಪ್ಲಾನಿಂಗ್ ಇಪ್ಪುಜಿ. ಶೇರ್ ಮಾರ್ಕೆಟ್ಗೆ ದುಡ್ಡು ಪಂಡ ನಿಕ್ಲೆನ ಸ್ವಂತ ದುಡ್ಡು ಪಾಡ್ಲೆ, ಇನ್ವೆಸ್ಟ್ಮೆಂಟ್ ಮಲ್ಪುಂಡಂಡ ಕಲ್ತೊಂದು ಹೂಡಿಕೆ ಮಲ್ಪುಲೆ. ಅವೇನು ಬುಡ್ದು ಏರೇನ ಮಸ್ತ್ ಜನ ಏನಡಲಕ್ಕೇನು ಬೇರೆ ವಾ ಕಂಪನಿಗೆ ಯಾನು ಹೂಡಿಕೆ ಮಲ್ಪೊಡು, ಒಂಜಿ ನಾಲ್ಕು ಕಂಪನಿದ ಪುದರ್ ಪನ್ಲೆ, ನಾಲ್ಕು ಕಂಪನಿದ ಪುದರ್ ಪಂಡದ ಮ್ಯೂಚುವಲ್ ಫಂಡದ ಬಗ್ಗೆ ಏನಕ್ಕೆ ಪನ್ಲೆ, ಒಂಜಿ ನಾಲ್ಕು ಮ್ಯೂಚುವಲ್ ಫಂಡದ ಬಗ್ಗೆ ಪನ್ಲೆ ಪನ್ಪೇರು. ಇಜ್ಜಿ. ನಿಕುಲಾದ ಸ್ಟಡಿ ಮಲ್ತೊಂಡೆ, ನಿಕುಲಾದ ಕಲ್ಪುಲೆ, ನಿಕುಲಾದ ಕಲ್ತದ ಜಸ್ಟ್ ಎಂಕ್ಲು ಪುದಾರ್ ಪನೊಲಿ. ಆಂಡ ಹೂಡಿಕೆ ಮಲ್ಪುನ ಅವು ನಿಕ್ಲೇನ ಸ್ವಂತ ನಿರ್ಧಾರ ಆದಿಪ್ಪೊಡು, ಪ್ರತಿ ಒಂಜಿಲ ಸ್ವಂತ ನಿರ್ಧಾರ. ಐಕೋಸ್ಕರ ಶೇರ್ ಮಾರ್ಕೆಟ್ದ ಬಗ್ಗೆ ನಮ ಕಲ್ತೊಂದು ನಿಧಾನೋಡು ಬೊಡಂಡ ಟೈಮ್ ತಾಗಡ್ದು ಆಲ ಏರೆಗ್ಲ ಅಮಸರ ಇಜ್ಜಿ, ಆರಾಮೋಡು ಕಲ್ಪುಲೆ. ಒಂಜಿ ತಿಂಗಳು, ರಡ್ಡು ತಿಂಗಳು, ಮೂಜಿ ತಿಂಗಳು ಕಲ್ಪುಲೆ, ಬೇತೆ ಚಾನಲ್ನ ತೂಲೆ, ನ್ಯೂಸ್ ತೂಲೆ, ಕಲ್ಪುಲೆ. ಆಂಡ ಅಕೇರಿದ ನಿರ್ಧಾರ ನಿಕ್ಲೆನ ಸ್ವಂತ ನಿರ್ಧಾರ ಅವಡು. ಇನ್ನಿತ್ತೆ ಮೂಜಿ ಲಕ್ಷ ಕೋಟಿ ನಮ್ಮ ಭಾರತಡು ಲಾಸ್ ಆಂಡಂದಾಂಡ ಅವು ರೀಕವರ್ ಅವರೆ ಮಸ್ತ್ ಸಮಯ ತಾಗುಂಡು. ಆತ ತಾಳ್ಮೆ ಉಂಡಾ ಜನಕ್ಲೆಡ? ಆತ ತಾಳ್ಮೆ ಇಪ್ಪುಜಿ. ತಾಳ್ಮೆ ಇಪ್ಪುಂಡ ಹಂಡ್ರೆಡ್ ಪರ್ಸೆಂಟ್ ಹೂಡಿಕೆ ಮಲ್ಪುಜೆರ್. ಎನ್ನ ಏತೋ ಫ್ರೆಂಡ್ ನಕ್ಲು ಈ ಸಂದರ್ಭಡ್ ಅಕ್ಲು ಹೂಡಿಕೆನೇ ಮಲ್ಜೆರ್. ಅಕ್ಲು ಅನ್ಪೆ ರಿಸಲ್ಟ್ ಬರಡು ಬೊಕ್ಕ ತುಕ್ಕ ಮಾರೆ, ರಿಸಲ್ಟ್ ಬತ್ತಿ ಬೊಕ್ಕ ಹೂಡಿಕೆ ಮಲ್ಪುಗ, ಇತ್ತೆ ಬೊಡ್ಚಿ ಒಯ್ಕ್ಲ ರಿಸಲ್ಟ್ ಬರಡು. ಇನ್ನು ನೂರು ರೂಪಾಯಿ ತಿಕ್ಕುನಂಚಿನ ಶೇರ್ನ ಎಲ್ಲ ಇಂಕ್ಲು ಇರ್ನೂರು ರೂಪಾಯಿ ಬೈ ಮಲ್ಪರೆ ತಯಾರುಲ್ಲ. ಆಂಡ ರಿಸಲ್ಟ್ ಬತ್ತಿ ಬೊಕ್ಕ. ದಯಪಂಡಂದ್ರೆ ಹೂಡಿಕೆ ಮಲ್ಪುನಂಚಿನ ಎಂಕ್ಲು ಕಂಪನಿಗೆ ನ್ಯೂಸುದ ಮಿತ್ತು ಎಂಕ್ಲು ಹೂಡಿಕೆ ಮಲ್ಪುನಂತ. ಒಂಜಿ ವೇಳೆ ಹೂಡಿಕೆ ಮಲ್ತದ್ದು ನಮ್ಮ ನ್ಯೂಸುದ ಮಿತ್ತು ಮಲ್ತಂಡ ಒಂಜಿ ಪತ್ತು ದಿನ ಬಲಿಪು, ಐದು ಬೊಕ್ಕ ಅವು ಕ್ರ್ಯಾಶ್ ಆಪುಂಡು. ಅಪಗ ನಮಕ್ ಮಾರ್ರೆ ನಮಕ್ ಗೊತ್ತಿಪ್ಪುಡು ಏಪ ಸೇಲ್ ಮಲ್ಪೊಡು, ವಾ ಪೊರ್ತುಡು ಬೈ ಮಲ್ಪೊಡು. ರಡ್ಡು ಗೊತ್ತಿಜ್ಜಿಂದಾಂಡ ನಮ್ಮ ಶೇರ್ ಮಾರ್ಕೆಟ್ಗೆ ಬರ್ರೇನೆ ಬಲ್ಲೆ.
ಸೊ ಐಕೋಸ್ಕರ ನಿಕುಲ್ಲಾತೆ ಕಲ್ತೊಂದು ತೆರಿಯೊಂದು ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ಪಲೆ ಪನ್ಪುನಂಚಿನ ಪಾತ್ರದ ಒಟ್ಟುಗು ಈ ವಿಡಿಯೋನು ಮುಕ್ತಾಯ ಮಲ್ತೊಂದಿಲ್ಲ. ವಿಡಿಯೋ ಇಷ್ಟ ಆಂಡ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಅಂಚನೆ ಶೇರ್ ಮಾರ್ಕೆಟ್ ಬಗ್ಗೆ ಕಲ್ತೊಂದು ಹೂಡಿಕೆ ಮಲ್ಪಲೆ, ಕಾಸು ಮಲ್ಪಲೆ. ಜೈ ಭಾರತ್, ಜೈ ಕರ್ನಾಟಕ, ಜೈ ತುಳುನಾಡು.